ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಸೈಲೆಂಟ್ ಲೆಟರ್ಸ್ ಅಂದರೆ ಇಂಗ್ಲಿಷ್ನಲ್ಲಿ ಕೆಲವು ಪದಗಳಲ್ಲಿ ಬರೆಯಲ್ಪಟ್ಟರೂ ಉಚ್ಚಾರಣೆಯಾಗದ ಅಕ್ಷರಗಳು ಎಂದು ಹೇಳುತ್ತಾರೆ. ಉದಾಹರಣೆಗೆ, ತಮ್ ಅಂದರೆ ಹೆಬ್ಬೆರಳು. ಇಲ್ಲಿ ಬಿ ಅಕ್ಷರ ಉಚ್ಚಾರಣೆಯಾಗುವುದಿಲ್ಲ. ಈ ಪದವನ್ನು ಹೇಳುವಾಗ ಬಹಳಷ್ಟು ಜನ ತಪ್ಪಾಗಿ ತಮ್ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬಿ ಸೈಲೆಂಟ್ ಲೆಟರ್ ಆಗಿರುವುದರಿಂದ ಈ ಪದದ ಉಚ್ಚಾರಣೆ ತಮ್. ನೋ ಅಂದರೆ ತಿಳಿದುಕೊಳ್ಳು ಎಂದು ಅರ್ಥ. ಈ ಪದದಲ್ಲಿ ಸೈಲೆಂಟ್ ಲೆಟರ್ ಕೆ, ಇದು ಉಚ್ಚಾರಣೆಯಾಗದ ಅಕ್ಷರ. ನೋ. ನಾ ಎಂದರೆ ಕಚ್ಚುವುದು. ಇಲ್ಲಿ ಸೈಲೆಂಟ್ ಲೆಟರ್ ಜಿ ಉಚ್ಚಾರಣೆಯಾಗುವುದಿಲ್ಲ. ನಾ. ಸಾಮ್ಸ್ ಎಂದರೆ ಕೀರ್ತನೆಗಳು. ಸೈಲೆಂಟ್ ಲೆಟರ್ ಪಿ ಉಚ್ಚಾರಣೆಯಾಗದ ಅಕ್ಷರ. ಸಾಮ್ಸ್. ವಾಕ್ ನಡಿಗೆ. ಸೈಲೆಂಟ್ ಲೆಟರ್ ಎಲ್ ಈ ಪದದ ಉಚ್ಚಾರಣೆ. ವಾಕ್. ಇದು ಇಂಗ್ಲಿಷ್ನಲ್ಲಿ ಸೈಲೆಂಟ್ ಲೆಟರ್ಸ್ ಅನ್ನು ಸರಳವಾಗಿ ತಿಳಿಯುವ ಒಂದು ಉಪಾಯ. ಇನ್ನು ಮುಂದೆ ಈ ರೀತಿಯ ಸೈಲೆಂಟ್ ಲೆಟರ್ಸ್ ಇರುವ ಪದಗಳನ್ನು ನೀವು ಗಮನಿಸಿರಿ ಮತ್ತು ಪ್ರಾಯೋಗಿಕವಾಗಿ ಬಳಸಿ. ವಿಡಿಯೋ ಇಷ್ಟ ಆಯಿತು ಎಂದುಕೊಳ್ಳುತ್ತೇವೆ. ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.